Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಲೇಔಟ್ನ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀವಿ, ವೀರುನ ಆಚೆ ಕರ್ಕೊಂಬರೋದು. ಆ್ಯಂಡ್ ನಮಗೂ ಹೊಸದಲ್ವಾ, ಸೊ ಇಲ್ಲೆಲ್ಲ ಸುತ್ತಮುತ್ತ ಪಾರ್ಕ್ ಆಗಿರ್ಬೋದು ಆ್ಯಂಡ್ ಸ್ವಲ್ಪ ಹೋಟ್ಲ್ಗೆ ಎಲ್ಲ ಹೋಗಿ ಟ್ರೈ ಮಾಡ್ತಾಯಿದ್ವಿ. ಇವತ್ತು ಒಂದು ನಮ್ಮ ಏರಿಯಾದಲ್ಲಿ ಇದ್ದಿದ್ದು ಒಂದು ಹೋಟೆಲ್ಗೆ ಬಂದಿದ್ವಿ. ನಾನು ಸ್ವಲ್ಪ ಚಳಿಗೆ ಚಾಟ್ಸ್ ತಿನ್ನೋಣ ಅಂದ್ಕೊಂಡು ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಆರ್ಡರ್ ಮಾಡಿದ್ದೆ. ಪಾನಿಪುರಿ ಓಕೆ ಓಕೆ ಇತ್ತು, ಮಸಾಲೆ ಪುರಿ ಚೆನ್ನಾಗಿತ್ತು. ಅದನ್ನೇ ಟೇಸ್ಟ್ ಮಾಡ್ತಾಯಿದ್ದೆ. ತಲೆಗೆ ಬೇರೆ ಸ್ನಾನ ಮಾಡಿಬಿಟ್ಟಿದ್ನ, ಫುಲ್ಲು ಒಂಥರ ತಲೆಭಾರ, ಚಳಿ ಚಳಿ ಜಾಸ್ತಿ. ಬೆಂಗಳೂರು ವೆದರ್ ಗೊತ್ತಲ್ಲ, ಆಗಲೇ ಎಷ್ಟು ದಿವಸದಿಂದ ಹೆಂಗಾಗ್ಬಿಟ್ಟಿದೆ ಅಂತ. ಸೊ ಅದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪಾನಿಪುರಿ ಆರ್ಡ್ರ್ ಮಾಡಿದೆ. ಬಟ್ ಒಳ್ಳೆ ಮಟನ್ ಸಾರು ಥರ ಇತ್ತು ಗ್ರೇವಿ. ಓಕೆ ಓಕೆ ಇತ್ತು. ನಂಗೆ ಇದಕ್ಕಿಂತ ಈ ರೋಡ್ ಸೈಡಲ್ಲಿ ಮಾಡ್ತಾರಲ್ಲ ಆ ಪಾನಿಪುರಿ ಇಷ್ಟ ಆಗುತ್ತೆ. ಇದು ಒಂಥರ ಈ ರೆಡಿಮೇಡ್ ಪೂರಿ ಅದಷ್ಟು ಟೇಸ್ಟಿಯಾಗಿ ಚೆನ್ನಾಗಿರೋದಿಲ್ಲ. ಬಟ್ ಟ್ರೈ ಮಾಡೋಣ ಅಂತ ಬಂದಿದ್ವಿ. ಸುನಿಗೆ ಮಸಾಲೆ ಪುರಿ ಇಷ್ಟ ಆಯಿತು, ಮಸಾಲೆ ಪುರಿ ಚೆನ್ನಾಗಿತ್ತು. ಇದಾದಮೇಲೆ ಒಂದು ಸ್ಯಾಂಡ್ವಿಚ್ ಕೂಡ ತೊಗೊಂಡ್ವಿ, ಅದು ಓಕೆ ಓಕೆ ಇತ್ತು. ವೀರುನ ಈ ಥರ ಬಂದಾಗ ಒಂದು ಪೂರಿ ಒಂದು ಸ್ವಲ್ಪ ಸೇವಿಸ್ಕೊಬಿಡ್ತೀನಿ, ಅದನ್ನೇ ತಿನ್ಕೊಂಡು ಹೆಂಗೋ ಆಟ ಆಡ್ಕೊಂಡಿರ್ತಾನೆ. ಸೊ ಇವತ್ತಿನ ವ್ಲಾಗ್ ನೋಡೋಣ ಬನ್ನಿ. ಆ್ಯಂಡ್ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವೀಡಿಯೋಸ್ನ ನೋಡಿ. ಆ್ಯಂಡ್ ತುಂಬ ಜನ ನನ್ನ ಕೇಳ್ತಾ ಇರ್ತೀರಾ, ಸ್ವಾತಿ ನೀವು ವೀರನ ಸ್ಕೂಲಿಗೆ ಸೇರಿಸಲ್ವಾ ಅಂತ. ಸೇರಿಸ್ಬೇಕು, Plan ಇದೆ. ಬಟ್ ಅಲ್ಲಿವರೆಗೂ ಮನೆಯಲ್ಲೇ ಹೋಮ್ ಸ್ಕೂಲಿಂಗ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ನಾನು ಎಷ್ಟು ಹೇಳ್ಕೊಡೋಕ್ಕಾಗುತ್ತೆ ಅಷ್ಟು ಹೇಳ್ಕೊಡ್ತಾ ಇರ್ತೀನಿ. ನನ್ನ ಕಡೆಯಿಂದನೂ ಎಷ್ಟು ಎಫರ್ಟ್ ಹಾಕ್ಬೋದೋ ಅಷ್ಟು ಹಾಕ್ತಾ ಇರ್ತೀನಿ. ಫೋನಿಕ್ಸ್ ಹೇಳ್ಕೊಡೋದು, ಮಾಮೂಲಿ ಅವನಿಗೆ ರೈಮ್ಸ್ ಹೇಳ್ಕೊಡೋದು, ಆ ಥರ ಬೇಸಿಕ್ ಮನೆಯೇ ಮೊದಲ ಪಾಠಶಾಲೆ ಅಂತಾರಲ್ಲ ಅದ್ರ ಥರ ಎಲ್ಲನೂ ಹೇಳ್ಕೊಡ್ತಾ ಇರ್ತೀನಿ ಚಿಕ್ಕ ಪುಟ್ಟ. ಅವನು ಇಂಟ್ರೆಸ್ಟಾಗಿ ಕಲಿಸ್ತಾನೆ. ಅವನಿಗೆ ಸ್ವಲ್ಪ ಈ ಬುಕ್ ಮೇಲೆಲ್ಲ ಇಂಟ್ರೆಸ್ಟ್ ಬರಲಿ ಅಂತ ಜಾಸ್ತಿ ಈ ಥರ ಅವನಿಗೆ ಇಂಟ್ರೆಸ್ಟ್ ಬರೋ ಥರ ಡಿಫ್ರೆಂಟ್ ಆಗಿರೋ ಬುಕ್ಸ್ ಎಲ್ಲ ತರಿಸಿ ಅವನಿಗೆ ಹೇಳ್ಕೊಡ್ತಾ ಇರ್ತೀನಿ. ಇವತ್ತಿನ ವೀಡಿಯೋನು ನೀವು ಫುಲ್ ನೋಡಿ, ನಾನು ಅವ್ನಿಗೆ ಹೇಗೆ ಹೇಳ್ಕೊಡ್ತೀನಿ ಏನು ಅಂತ ನೀವು ನೋಡ್ಬೋದು. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನು ತಿಂತಿದ್ಯಾ ಮಗನೇ? ತೋರ್ಸು ಸುನೆ. ವಾವ್, ಏನೇನಿದೆ ವೀರಲ್ಲಿ? ಬಟಾಣಿ ಎಲ್ಲ ಇದೆ ವೀರುಗೆ. ವಾವ್, ಬಿಸಿ ನಿಜ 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 ನಿಜ.
ಬಿಸಿ ಇದೆಯಾ?
ವೇ
ಉಪ್ಪನ್ನಲ್ಲ.
ಕಳ್ಳಿ, ನಿಜ ಹೇಳೋ, ಬಿಸಿತಾ? ಹಸು ನೀರು ಆರ್ಲಿ.
ತಿನ್ಸಿ ನಿನ್ಗೆ.
ಹ್ಞೂ ಹಾಯ್ ವೀರು, ಹಾಯ್ ವೀರು. ವಾವ್, ಒಂದು ಫ್ಲೆಂಕಿಸ್.
ಬೈಕಾ?
ಏಯ್, ಸುಮ್ಮನೆ ಡೌ ಮಾಡಬೇಡ ಅಲ್ಲಿ.
ಏನಂತೆ?
ಬಿಸಿ ಅಂತೆ.
ಇಲ್ಲ, ಒಂದೆರಡು ನಿಮಿಷ ಬಿಟ್ಟು ತಿನ್ಸು ಆರದ್ಮೇಲೆ. ಎಲ್ಲ ಒಟ್ಟಿಗೆನೆ.
ಕ್ಯಾರೆಟ್ ಹಾಕಿದ್ದೆ.
ತುಪ್ಪ, ಜೀರಾ ಪೌಡರ್, ಪೆಪ್ಪರ್ ಎಲ್ಲ ಹಾಕಿದ್ದೀನಿ, ಬೆಳ್ಳುಳ್ಳಿ ಎಲ್ಲ.
ತಗೋ ಬಿಸಿ ನೀರು, ತಣ್ಣೀರು.
ಚೂರು ಹಾಕ್ಸು, ನೀ ಜಾಸ್ತಿ ನೀರು ಕುಡಿಸ್ಬೇಡ. ಇದನ್ನು ಎತ್ಕೊಂಡು ಹೋಗ್ತಾ ಇದ್ದೀನಿ. ಚೆಲ್ಲೋಯ್ತಲ್ಲ ಸೋಫಾ ಮೇಲೆಲ್ಲ ನೀರು. ಇದ್ದೀನಿ ಮಿಕ್ಸ್ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದೀನಿ. ಸಿ ಮಂಗಳೂರು ಸೌತೆಕಾಯಿ ಕೂಡ ಆಯಿತು ಮನೆಯಲ್ಲಿ ಒಂದು. ಎಲ್ಲ ಹಾಕಿ ಸಾಂಬಾರು ಮಾಡಿಬಿಡೋಣ ಅಂತ. ಸ್ವಲ್ಪ ಕೊತ್ತಂಬರಿ, ಟೊಮೆಟೊ, ಕಾಯಿ ಆ್ಯಂಡ್ ಒಂದು ಈರುಳ್ಳಿ, ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಎಷ್ಟು ಹಾಕ್ಕೊಂಡು ರುಬ್ಕೊತೀನಿ, ಸ್ವಲ್ಪ ನೀರು ಹಾಕ್ಕೊಂಡು.
ಎಷ್ಟು ಮಿಕ್ಸ್ ಇಟ್ಟಿದ್ದೀವಿ?
ನಮ್ಮ ಮನೇಲಿ ಒಂದು ನಾಲ್ಕು, ಮೂರು, ನಾಲ್ಕು, ಐದು ಇರುತ್ತೆ ಅನ್ಸುತ್ತೆ ಮಿಕ್ಸಿ. ಹಾಂ. ಓಕೆ ಗೈಸ್, ಇವತ್ತು ರೋಬೋ ಕುಕ್ಕರಲ್ಲಿ ನಾನು ಹೇಗೆ ಸಾಂಬಾರು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನಾರ್ಮಲಾಗಿ ನೀವು ಹೆಂಗೆ ಒಗ್ಗರಣೆ ಹಾಕೋತೀರ ಆ ಥರ ಒಗ್ಗರಣೆನೂ ಹಾಕೋಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಶಾರ್ಟಾಗಿ ಇಟ್ಕೊಂಡಿದ್ದೀನಿ. ಬಾ.
ಇದರಿಂದ ಇದು ಒಗ್ಗರಣೆ ಆಗುತ್ತೆ. ಇದಾದ್ಮೇಲೆ ನಾನು ತರಕಾರಿ, ಬೇಳೆ ಎಲ್ಲ ಹಾಕಿ ಸಾಂಬಾರು ಅಂತ ಇಲ್ಲೊಂದು ಮೆನ್ಯೂ ಇದೆ, ತೋರಿಸ್ತೀನಿ. ಇಲ್ಲಿ ಇದನ್ನು ಪ್ರೆಸ್ ಮಾಡಿಬಿಟ್ರೆ ಸಾಂಬಾರು ರೆಡಿ. ಒಂದು 12 ಟು 15 ಮಿನಿಟ್ಸಲ್ಲಿ ಸಾರಾಗೋಗುತ್ತೆ. ಟೈಮ್ ಸೇವ್ ಆಗುತ್ತೆ. ಆ್ಯಂಡ್ ಯಾವುದೇ ರೀತಿ ಉಕ್ಕೋದು, ಚೆಲ್ಲೋದು, ನಾವು ಬಂದು ವಿಜಿಲ್ ಆಫ್ ಮಾಡಬೇಕು, ಆ ಥರ ಎಲ್ಲ ಏನೂ ಇರಲ್ಲ. ಲಾಸ್ಟ್ ಟೈಮ್ ಕೇಳ್ತಾ ಇದ್ರಿ, ಇದ್ರಲ್ಲಿ ಜಾಸ್ತಿ ರೆಸಿಪೀಸ್ ತೋರಿಸಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ. ಎಲ್ಲ ಮಾಡ್ಬೋದು. ಚಿತ್ರಾನ್ನ, ಪುಳಿಯೋಗರೆ, ಪಲಾವ್, ಪೊಂಗಲ್, ಬಿಸಿಬೇಳೆಬಾತ್, ಸಾಂಬಾರ್, ಬಿರಿಯಾನಿ, ಗ್ರೇವಿ ಎಲ್ಲ ಮಾಡ್ಬೋದು. ಜಾಸ್ತಿ ತರಕಾರಿ ಹಾಕಿದ್ದೀನಿ. ನಮ್ಮ ಮನೇಲಿ ಎಲ್ಲರೂ ತಿಂತೀವಿ. ವೀರು ಕೂಡ ಇಷ್ಟಪಟ್ಟು ತಿಂತಾನೆ. ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಆ್ಯಂಡ್ ಮಂಗಳೂರು ಸೌತೆಕಾಯಿ ಎಲ್ಲ. ಸೊ ಹಾಗಾಗಿ ಆ್ಯಂಡ್ ಇದು ಹಿಂಗೆ ಮುಟ್ಟಿದ್ರೆಲ್ಲ ಸುಡಲ್ಲ. ಸೊ ಅಯ್ಯೋ, ಕರೆಂಟು ಮುಟ್ಟಿದ್ರೆ ಶಾಕ್ ಹೊಡೆದ್ಬಿಡುತ್ತೆ ಒದ್ದೆ ಕೈಲಿ ಅಂತೆಲ್ಲ.
ಜಾಸ್ತಿ ಕುಡಿಯಲ್ಲ.
ಇಲ್ಲಿ ನೋಡಿ, ಒದ್ದೆ ಕೈ ಮುಟ್ಟಿದ್ರೆ ಏನೋ ಸೇಫ್.
ಹಂಗಂತ ಒದ್ದೆ ಮುಟ್ಟದ.
ವುಡ್ ಸ್ಪ್ಯಾಚುಲನ, ಸಿಲಿಕಾನ್ ಸ್ಪ್ಯಾಚುಲ, ಸ್ಟೀಲ್ ಸ್ಪ್ಯಾಚುಲ?
ಸ್ಟೀಲ್ ಯಾವ್ದಾದ್ರು ಯೂಸ್ ಮಾಡ್ಬೋದು. ಇದು ಸ್ಟೀಲ್ ಅಲ್ವಾ, ಸ್ಟೇನ್ಲೆಸ್ ಸ್ಟೀಲು. ಸೊ ನೀನು ಯಾವ್ದು ಬೇಕಾದ್ರೂ ಹಾಕ್ಬೋದು, ಸ್ಟೀಲು ಹಾಕ್ಬೋದು, ಏನಾಗಲ್ಲ. ಸ್ಕ್ರ್ಯಾಚಸ್ ಆಗೋದು ಆ ಥರ ನೀನು ಹೆಲ್ತ್ಗೆ ಇನ್ನೂ ಒಳ್ಳೇದು. ನಾನ್ ಸ್ಟಿಕ್ಕಿಂತ ಸ್ಟೇನ್ಲೆಸ್ ಸ್ಟೀಲ್ ತುಂಬಾ ಒಳ್ಳೇದು. ನಾನ್ ಸ್ಟಿಕ್ ಯೂಸ್ ಮಾಡಬಾರ್ದು, ಮನೇಲಿ ಯೂಸ್ ಮಾಡಲ್ಲ. ಇನ್ನು ಅದರಲ್ಲೇ ಈ ಸೆರಾಮಿಕ್ ಅಂತ ಬರುತ್ತೆ, ನೀವು ಅದನ್ನು ಟ್ರೈ ಮಾಡ್ಬೋದು.
ಬಂದ್ರೆ ನಾನು ಮಾಡಲಿ.
ಯಾರು ಸುನಿ?
ಹಾಕ್ಬಿಟ್ಟಾ?
ಮಸಾಲೆ ಹಾಕಿ ನೀರು ಹಾಕಿದ್ದೀನಿ. ಆಮೇಲೆ ಸಾಂಬಾರಿಗೆ ಮೇಯ್ನು ಬೇಳೆ ಹಾಕ್ಬೇಕಲ್ವಾ, ಒಂದು ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ. ರುಬ್ಬಿರೋದ್ರಿಂದ ನಾನು ಬೇಳೆ ತುಂಬ ಹಾಕಿಲ್ಲ, ಒಂದು ಚಿಕ್ಕ ಬೌಲ್ ಅಷ್ಟೇ. ಆಮೇಲೆ ನೀರು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಸಾಂಬಾರು ಚಿಕ್ಕ ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗುತ್ತೆ, ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಮನೆಗೆ 2 ದಿನ ಆಗೋಗುತ್ತೆ ಸಾರು. ನಾವು ತಿನ್ನೋದು ಒಂದೊಂದು ಟೈಮು,
ಬರೀ ತರಕಾರಿನೇ ತಿಂತೈತೆ.
2ರಿಂದ 3 ಸತಿಗೆ ಆಗುತ್ತೆ.
ಬೇಕಾ?
ಜಾಸ್ತಿ ತರಕಾರಿ ಹಾಕಿದ್ದೀನಿ, ವೇಸ್ಟ್ ಆಗೋಗುತ್ತೆ ಅಂದ್ಬಿಟ್ಟು. ಈಗ ಖಾಲಿ ಮಾಡ್ತೀನಿ. ಅಲ್ಲಿ ಏನಿಲ್ಲ, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಮಂಗಳೂರು ಸೌತೆಕಾಯಿ ಅಷ್ಟೇ. ಈಗ ಸಾಂಬಾರ್ಗೆ ಹಾಕ್ಬಿಡೋದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಒಂದು ಹಾಕ್ಕೊಬಿಟ್ರೆ ಮುಗ್ದೋಯ್ತು, ಬೇರೆ ಏನಿಲ್ಲ ನೋಡಿ. ಈಸಿ, ಈಸಿಯೆಸ್ಟ್. ಸ್ವಾತಿ ಮಾಡೋದೆಲ್ಲ ಈಸಿನೇ. ಏನು ಸುನಿ?
Fast food.
Fast food ಅಂದರೆ ಆ ಥರ ಜಂಕ್ ಫುಡ್ ಅಲ್ಲ, ಫಾಸ್ಟಾಗಿ ಆಗೋ ಫುಡ್ಡು. ಓಕೆ, ಮುಚ್ಬಿಡೋದು ಈಗ. 8 ನಿಮಿಷ, 10 ನಿಮಿಷ ಅಂದರೆ 8 ನಿಮಿಷದಲ್ಲಿ ಸಾರಾಗೋಗುತ್ತೆ. ಸಾಂಬಾರು ರೆಡಿ. ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಎತ್ಕೋ, ಬಿಸಿ ಬಿಸಿ ಮೆತ್ತ ಮೆತ್ತಗೆ ಎತ್ಕೊಂಡು ಉಫ್ ಉಫ್ ಮಾಡಿ ತಿನ್ನು. ನಿಧಾನ ಉಫ್ ಉಫ್ ಮಾಡು, ಉಫ್ ಉಫ್. ಕೈ ಉಫ್ ಮಾಡೋದಲ್ಲ, ಅಲ್ಲಿ ಕ್ಯಾರೆಟಿಗೆ ಉಫ್ ಮಾಡು. ಹ್ಞೂ, ತಿನ್ನು. ನನಗೆ ನಾನು ಹಾಕೋತೀನಿ, ನೀನು ತಿನ್ನಪ್ಪ. ಅಲ್ಲೈತೆ, ನೀನು ತಿನ್ನು. ನೋಡಿ ಎಷ್ಟೊಂದು ಇನ್ನೂ ಅಲ್ಲಿ ರೋಬೋ ಕುಕ್ಕರೆಲ್ಲ ಇನ್ನೂ ಸಾರಿದೆ. ಹಾಂ, ಎಷ್ಟೊಂದಿದೆ ಇನ್ನೂ.
ಹೆಂಗಿದೆ ಸುನಿ ಸಾಂಬಾರು? ಉಪ್ಪೆಲ್ಲ ಚೆನ್ನಾಗಿದೆಯಾ?
ಕರೆಕ್ಟಾಗಿ. ಹ್ಞೂ.
ಬಿಸಿ ಎಂತ ಬಿಸಿನಾ? ಹಾಂ, ಬಿಸಿನಮ್ಮ. ಹಿಡ್ಕೋ ಕೈಯಲ್ಲಿ. ಇಲ್ಲ, ಬಿಸಿ ಇಲ್ಲ, ಹಿಡ್ಕೊಳ್ಳೋ, ಡೌ ಮಾಡಬೇಡ. ಎತ್ಕೊಂಡಿಡು. ಸುನಿ ತಿನ್ಲಿರ ಫಸ್ಟ್ ಅಷ್ಟು. ಈಗ ಊಟ ಮಾಡೋನೆ. ತಿಂದಾಗ ಅದಾದಾಗ ಕ್ಯಾರೆಟ್ ಹಾಕೋ ಮಗ್ನೆ.
ಹೆಂಗೈತೆ ಸಾಂಬಾರು?
ತಿಂದೇ ಇಲ್ಲ ಇನ್ನು. ಕೈ ಬೇರೆ ಏಟಾಗೋಯ್ತು ಮೇಲೆ. ವಾರ್ಡ್ರೂಫ್ ಎಲ್ಲ ಜಾಮ್ ಆಗ್ಬಿಟ್ಟವೆ. ಎಳಿಯೋಕೆ ಹೋದ್ನಾ ಜೋರಾಗೆ ಲಚ್ಕೋಗ್ಬಿಡ್ತು. ಉರಿತೈತಿ ಈಗ ಸಾರು ಕೈಗೆ ಹಾಕಿದ್ರೆ. ನಮ್ಮ ಬಾಸ್ ಬಾತ್ರೂಮ್ಗೆ ಹೋಗಿದ್ದಾರೆ.
ನೋಡು, ಅಲ್ಲಿ ಏನೇನೋ ಮಾಡ್ತಾನೆ ಇವಾಗ.
ಹೋಯ್ತಾನೆ, ಕ್ಲೀನಾಗಿ ಚಡಿ ಬಿಚ್ಬಿಟ್ಟು ಹುಚ್ಚ ಒಯ್ದ್ಬಿಟ್ಟು ಬರ್ತಾನೆ. ನಂಬ್ತಿರಲ್ವ, ಬರೀ 2 ದಿವಸದಲ್ಲಿ ಡೈಪರ್ ಬಿಟ್ಬಿಟ್ಟು ಅವನೇ.
ಆಗ್ತಾ ಇಲ್ಲ ಈಗ.
ಆಗ್ತಾಯಿಲ್ಲ. ಆರಾಮಾಗಿ ಅವನೇ ಚಡ್ಡಿ ಬಿಚ್ತಾನೆ, ಹೋಯ್ತಾನೆ. ಅವನದೇ ಒಂದು ಪಾಟಿ ಇಟ್ಟಿದ್ದೀನಿ. ಹಾಂ, ಅದರಲ್ಲ ಕೂತ್ಕೊಂಡು ಉಯ್ದ್ಬಿಟ್ಟು ನೀರು ಬೇರೆ ಬಾತ್ರೂಮಲ್ಲಿ ನೀರು ಉಯ್ಯೋದು ಆಟ. ಹೋಗಿ ಉಯ್ದ್ಬಿಟ್ಟು ಚೆನ್ನಾಗಿ ಒಂದು 2-3 ಜಗ್ಗು. ವೀರು ಸಾಕು ಬಾ. ಬಂದು ಅವನೇ ಚಡ್ಡಿ ಪ್ಯಾಂಟ್ ಹಾಕೊಬಿಡ್ತಾನೆ. ಬಂಗಾರ.
ಬಕೆಟು ನೀರು ಏನು ಮಡಗಬಾರ್ದು.
ಹಾಕಪ್ಪ, ಪ್ಯಾಂಟ್ ಹಾಕೊಬಿಡಪ್ಪ.
ಮಾಡ್ತೀನಿ ಇರು ನಿನಗೆ.
ಪ್ಯಾಂಟ್ ಹಾಕೊಬಿಡಪ್ಪ, ಪ್ಯಾಂಟ್ ಹಾಕೊಂಡ್ಬಿಟ್ಟು ಬಾ. ಹ್ಞೂ, ಸರಿ ಮಾಡ್ಬೇಕಾ? ನೀನು ಬಿಚ್ಚುವಾಗ ಸರಿ ಬಿಚ್ಬಿಟ್ಟು ಹೋಗ್ಬೇಕು. ತಗೋ. ಉಲ್ಟಾ ಉಲ್ಟಾ ಹಾಕೋ. ಹಾಂ, ಹಾಕೊಂಬ. ಹೆಂಗ ಒಂದು ಹಾಕೋಬರ, ಯಾರು ನೋಡ್ತಾರೆ, ಮನೆಯಲ್ಲೇ ತಾನೇ ಇರ್ತೀಯ. ಚೆನ್ನಾಯ್ತಲ್ಲ ಸುರಿ ಸಾರು?
ಹ್ಞೂ.
ಹ್ಞೂ. ಇದಕ್ಕೆ ಏನಾದ್ರು ಒಂಚೂರು ಬೆಲ್ಲ ಗಿಲ್ಲ ಹಾಕ್ಬಿಟ್ರೆ ಈ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಸಾಂಬಾರು, ಆ ಥರ ಆಗ್ಬಿಡುತ್ತೆ. ಬಟ್ ನಮಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಹಾಕಲ್ಲ. ಸ್ವೀಟ್ ಸ್ವೀಟ್ ಅಂದರೆ ಸುನಿಗೆ ಅಷ್ಟು ಇಷ್ಟ ಆಗಲ್ಲ ಅದಕ್ಕೆ.
ನೋಡಿ ಬೇಬಿ, ಯಾಕೋ ಊಟ. ಹ್ಞೂ, ನೋಡಿ ಬಿಡ್ತಾನೆ. ಬಾ ತಿನ್ನು ಕ್ಯಾರೆಟ್, ಬಾ ಕ್ಯಾರೆಟ್ ತಿನ್ನು ಬಾ. ಹಾಕೊಂಡ ಪ್ಯಾಂಟು? ಏನು ಮಾಡಕ್ಕೆ ಹೋಗಿದ್ದೆ ಬಾತ್ರೂಮ್ಗೆ?
ತುಸು.
ಹಾಂ.
ತುಸು.
ಕೈ ತೊಳ್ಕೊಂಡಾ? ಹ್ಞೂ, ಸರಿ.
ಬಟ್ಟಿ ತಿಂದೆ.
ಹ್ಞೂ, ತಿನ್ಬಿಡು.
ಬಿಸಿ.
ಯಾವ ಬಿಸಿನೂ ಇಲ್ಲ, ತಿನ್ನು. ನಾನೇ ತಿಂತಾ ಇಲ್ವ ನೋಡು. ಹಾಂ.
ಚೆನ್ನಾಗಿದೆ.
ಹ್ಞೂ.
ಚೆನ್ನಾಗಿದೆ.
ಚೆನ್ನಾಗೈತಾ? ಏನು ಚೆನ್ನಾಗೈತೆ? ಯಾವ ಚೆನ್ನಾಗೈತಾ?
ಕ್ಯಾರೆಟ್.
ಹ್ಞೂ, ಆಮೇಲೆ?
ಬೀನ್ಸು.
ಹ್ಞೂ.
ಆಲೂಗಡ್ಡೆ.
ಹ್ಞೂ.
ಅಷ್ಟ.
ಕಾಯಿ, ಹೋಳು ಹೋಳು.
ಆಲೂಗಡ್ಡೆ, ಹೋಳು ಏಕೆ.
ಹ್ಞೂ, ತಿನ್ನು ಬೇಗ.
ಇನ್ನ ಸ್ವಲ್ಪ.
ಫಸ್ಟ್ ತಿನ್ನಿ, ಈ ಖಾಲಿ ಮಾಡಿದ್ಮೇಲೆ ಹಾಕ್ತೀವಿ.
ತಿಂದಿಂದ ಕ್ಯಾರೆಟ್.
ಎಲ್ಲ ಖಾಲಿ ಮಾಡಬೇಕು.
ಪಾಪ ತಡ.
ಏನ?
ಕ್ಯಾರೆಟ್.
ಅಲ್ಲಿ ಐತಲ್ಲ.
ಇಲ್ಲಿಗೆಲ್ಲ ತಿನ್ನು.
ಇಲ್ಲ.
ತಗೋ.
ಅಲ್ಲಿ ಹಾಕ್ತು ನೋಡಮ್ಮ.
ಬಿಸಿ ಇದೆ, ಮಾಡ್ಕೊಂಡು ತಿನ್ನು.
ಕಿಚ್ಚಿಡು ಕಿಚ್ಚಿಡು.
ತಿನ್ನು ತಿನ್ನು. ವೀರು.
ಹಾಯ್.
ಇವತ್ತು ವೀರಿಗೆ ಫೋನಿಕ್ಸ್ ಹೇಳ್ಕೊಡ್ತಾ ಇದ್ದೀನಿ. ಇದು 4+ ಏಜ್ದು, ಬಟ್ ಅವನಿಗೆ ಈಗಲಿಂದಾನೇ ಸ್ವಲ್ಪ ಬೇಸಿಕ್ ಸ್ಟಾರ್ಟ್ ಮಾಡೋಣ ಅಂತ. ಹಾಂ.
ತಡಿ.
ಹೇಳ್ತೀಯಾ?
ತಡಿಸಿ ನಾನು.
ಅಲ್ಲ, ಹೇಳ್ತೀಯಾ?
ನೀನು ತಡಿ ಬೇಡ.
ನೀನು ಹೇಳ್ತೀಯಾ ಅಂತ ನಾನು ಕೇಳಿದ್ದು.
ಹೇಳ್ತೀನಿ.
ಹ್ಞೂ.
ನಾನು ತಡಿ.
ಹ್ಞೂ, ಇದು ಹೇಳೋಣ.
ಇದೆಲ್ಲ.
ಹ್ಞೂ, ಸ್ಟಾರ್ಟಿಂಗ್ ಹೇಳಿ. ಅ.
ಎ.
ಬ.
ಬ.
ಕ.
ಟ.
ಡ್.
ಟ.
ಎ.
ಎ. ಎಲಿಫೆಂಟ್.
ಹಾಂ.
ಚಾಚ.
ನಾನು ಹೇಳ್ತಾ ಹೋಗ್ತೀನಿ, ನೀನು ಇದೇನು ಅಂತ ಹೇಳಬೇಕು, ಓಕೆನಾ?
ತೋರಿಸು ಸೋನಲ್ಲಿ.
ನಾನು ತೋರಿಸ್ತೀನಿ, ನೀನು ಹೇಳು. ಈಗ ನೋಡು. ಅ. ಏನು?
ಆಪಲ್.
ಬ.
ಬ. ಬೆ.
ಕ.
ಟ. ಕ್ಯಾಟ್.
ಡ್.
ಡ. ಡಟ್. ಟ. ಎಲಿಫೆಂಟ್.
ಎ.
ಎ. ಎಲಿಫೆಂಟ್.
ಫ.
ಫು.
ಫ.
ಪಾಟ್.
ಹಾಂ, ಜ.
ಜ. ಜಿರಾಫೆ. ಇಪ್ಪ.
ಇ. ಇ.
ಡನ.
ಹಾಂ, ಜ ಜ ಜ.
ಜ.
ಹ್ಞೂ.
ಅಪ್ಪ.
ಹ್ಞೂ ಹ್ಞೂ.
ಜೆಲ್ಲಿಫಿಶ್.
ಕರೆಕ್ಟ್. ಕ.
ಟ.
ಹ್ಞೂ.
ಕಿಚ್ಚು.
ಏನಿದೆ ಹೇಳು. ಕ.
ಟ.
ಖ.
ಟ.
ಹ್ಞೂ.
ಕ್ಯಾಂಡ.
ಹ್ಞೂ, ಲ್. ಇಲ್ಲಿ ನೋಡಿ ನನ್ನ. ಲ್.
ಲ್. ಲಯನ್.
ಹ್ಮ್.
ಮ್. ಮಕ್ಕಿ.
ಹ್ಮ್.
ನ್.
Nest.
ಅ.
Ball.
A. Owl.
ತುಸು ಮಾಲ ಬರ್ತೇನೆ.
<laughs> ಓಕೆ.
ಬುಟ್ಟು ಮುಚ್ಚು.
ಆಯ್ತು, ನೀನು ನೋಡ್ ಮಾಡ್ಕೊ ಹೋಗು, ನಾನೆಲ್ಲೂ ಎತ್ಕೊಂಡು ಹೋಗಲ್ಲ.
ಇದು ಮುರುಸ್.
ಹಾಂ, ತೋರಿಸ್ತೀನಿ ನಾನು ವೀಡಿಯೋದಲ್ಲಿ. ನೀನು ಮಾಡ್ಬಿಟ್ಟು ಹೋಗು. ಆಯಿತು, ಫಸ್ಟ್ ಹೋಗು ಹೋಗು ಹೋಗು, ಮಾಡ್ಕೊ ಹೋಗು. ಚೆನ್ನಾಗಿದೆ ಇದು ಮಕ್ಕಳಿಗೆ ಬುಕ್ಕು. ನಾವು ಆಚೆಯಿಂದ ತಂದಿದ್ದು, ಅದೇ the big ಮಾರ್ಕೆಟಲ್ಲಿ ನಿಮಗೆ ಎಲ್ಲ
ಶಾಪಿಂಗ್
ಶಾಪಿಂಗ್ ಹೋದಾಗ ತಂದಿದ್ದಲ್ಲಪ್ಪ. ಓಕೆ, ಓಡ್ ಬನ್ನಿ ಹೋಗಿ ಬೇಗ.
ನೀನಲ್ಲ.
ಹ್ಞೂ, ನಾನು ಇಲ್ಲೇ ಇರ್ತೀನಿ. ಜಾಸ್ತಿ ನೀರು ಬೇಡ, ಬೇಗ ಬಾ. ಕಲಸ್ ಏನಕ್ಕೆ ಡೈಪರು? ಅಯ್ಯೋ, ಅವನೇ ಹೋಗಿ ಬರ್ತಾನೆ. ಹಿಂಗಂದರೆ ಹೇಳ್ಕೊಡೋಕೆ ಚೆನ್ನಾಗಿರುತ್ತೆ. ಬೇಸಿಕ್ ಈಗಿಂದಾನೇ ಮನೇಲೇ ಸ್ವಲ್ಪ ಸ್ವಲ್ಪ ಹೇಳ್ಕೊಡೋಣ ಅವ್ನು ಇನ್ನೂ ಪ್ಲೇಸ್ಗಳಿಗೆ ಹೋಗೋವರೆಗೂ ಅಂತ. ನಾನು ಕಲ್ತ್ಕೋತಾ ಇದ್ದೀನಿ. ನಮ್ದು ಇದೆಲ್ಲ ಇರಲಿಲ್ಲಪ್ಪ, ABCD ಅಂತ ಇತ್ತು.
ತುಸು.
ಮಾಡ್ಬಿಟ್ಟು ಬಂದ? ಬಾತ್ರೂಮ್ಗೆ ಹೋಗಿದ್ದ?
ಮಾಡ್ಬಿಟ್ಟೆ.
ಬೇಡ, ಹೋಗು ಫಸ್ಟು ಬಾತ್ರೂಮಲ್ಲಿ ಮಾಡ್ಬಿಟ್ಟು ಬಾ, ಹೋಗು ಬೇಗ. ಮಾಡ್ಬಿಟ್ಟು ಬಂದ? ಅಲ್ಲಿ ಬೇರೆ ಎತ್ಕೊಂಡು ಬಾ, ಅಜ್ಜಿನ ಕೇಳು. ಹ್ಞೂ, ಮಲ್ಕೊಳಕ್ ಹೋಗೋಣ.
ಏನನ್ನ?
ಅಜ್ಜಿನ ಕೇಳು.
ಬುಟ್ಟೋಟಗಿ.
ಏನು?
ಬುಟ್ಟೋಟಗಿ.
ಮಲ್ಕೊಳ್ಳಲ್ವಾ? ಏನು?
ಆಮೋಟಗಿ.
ಹಾಂ.
ಬುಟ್ಟ ಇದು ಪ್ಯಾಂಟ್ ಸೆಲ್ ಮಾಲ.
ಸರಿ, ಮಾಡ್ತೀನಿ. ನೀನು ಮಲ್ಕೊಳ್ಳಲ್ವಾ?
ಬುಟ್ಟೋಟಗಿ.
ಓದ್ಕೋತೀಯಾ? ಎಷ್ಟೊತ್ತು ಓದ್ತೀಯಾ?
ಆಮೇಲೆ.
ಹಾಂ, ಇನ್ನೂ ಎಷ್ಟೊತ್ತು ಓದ್ತೀಯಾ?
ಇದಾದು.
ಹ್ಞೂ.
ಇದಾದ.
ಇವಾಗ ಓದ್ಕೋತೀಯಾ?
ಪಾಚ ಆಮೇಲೆ.
ಪಾಚೋಳೋದು ಆಮೇಲೆ. ಕರೆಕ್ಟು, ಮಲ್ಕೊಳ್ಳೋದು ಇದ್ದಿದ್ದೆ, ಓದ್ಕೋಬೇಕು.
ನೀನು ತಂದಿದ್ದು.
ಹ್ಞೂ, ಅಲ್ಲೋಗಿ ಈ ಪ್ಯಾಂಟ್ ಹಾಕೊಂಡು ಮಲ್ಕೋತೀಯಾ? ಮಲ್ಕೊಳ್ವಾಗ ಡೈಪರ್ ಹಾಕೊಂಡು ಮಲ್ಕೊಳ್ಳಲ್ವಾ?
ಮಾಡ್ತೀನಿ.
ಅಲ್ಲೋಗಿ ಅಜ್ಜಿ ಹತ್ರ ಇಸ್ಕೊಂಬ ಹೋಗು. ಫಸ್ಟ್ ಇಸ್ಕೊಂಬ ಹೋಗಾಯ್ತು. ಎಲ್ಲಿವರೆಗೂ ಹೇಳಿದ್ದೆ?
ಓವಿಂದ.
ಓ ಇಂದನಾ? ಕರೆಕ್ಟಾ ಇದು? ಹ್ಞೂ, ಹಾಂ, ಇದೇಳು ನೆಕ್ಸ್ಟು.
ಬೈ.
ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ಟ್ರೈ ಮಾಡ್ತಾ ಇದ್ದೀನಿ. ಪ.
ಪ. ಪಾಂಡ.
ಕ್ವ.
ಟುವ ಬಂಡ್.
ಆ? ಕ್ವಲ್.
ಟ್ವೆಲ್.
ರ್. ಇದು ಹೇಳು, ನಾನು ಹೇಳಿದ್ದು ರ್.
ಈರುಳ್ಳಿ.
ಹಾಂ.
ರಾಬಿಟ್.
Turtle.
ಆ?
Huh?
ಏನಿದು?
Shilo.
ಹಾ. ಮತ್ತೆ ಟೈಗರ್ ಅಂತ ಟ.
Turtle.
ಉ.
ನನ್ನ.
ಆ, ಆ. ಬೇಗ ಹೇಳು. ಆ.
Umbrella.
ಹ್ಮ್.
Van. Dolphin.
ಏನಿದು?
Dolphin.
ವ.
Whale.
ಆ, ವ.
ವ.
ಕ್ಸ್.
Telephone.
Y.
Y.
ಯ.
Ya.
ಹ್ಮ್.
Cow.
ಏಯ್, ಯಾಕ್?
Cow.
ಎಲ್ಲ ತಪ್ಪು ತಪ್ಪು ಹೇಳ್ತಾ ಇದೀಯಾ? ಇದೇಳು ಝ್.
Zebra.
Okay, ಬಾಯ್ ಹೇಳು.
Bye.
ಇಲ್ಲಿ ನೋಡಿ ಹೇಳು.
Not
ಆ ಸರಿ, ಇಲ್ಲಿ ಬಾಯ್ ಹೇಳು.
Bye.
Love you.
Bye you.
Flying kiss. ಇಲ್ಲಿ ನೋಡು, ಹಾರ್ಟ್. ಲೈಕ್ ಮಾಡಿ, ಲೈಕ್ ಮಾಡಿ ಹೇಳು.
ಲೈಕ್ ಮಾಡಿ.
ನಗು. ಹಾಂ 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 ಹಾರ್ಟ್ ಮಾಡಿ ಹೇಳು.
ಆಟ ಮಾಡಿ.
ಹಿಂಗೆ ತೋರ್ಸು. ಒಂದು ಮುತ್ತು. ಬಾಯ್.
ಬಾಯ್.
ಸಬ್ಸ್ಕ್ರೈಬ್ ಮಾಡಿ.
ಸಸ್ಯ ಮಾಡಿ.
ಕಮೆಂಟ್ ಮಾಡಿ.
ಟಮಾಟೊ ಮಾಡಿ.
ಇಲ್ಲಿ ನೋಡ್ಕೊಂಡು ಹೇಳಿ.
ಟಮಾಟೊ ಮಾಟಲಿ.
<laughs> ಟೊಮೆಟೊ ಮಾಡ್ಕೊಳ್ಳಿ. <laughs> ಲೈಕ್ ಮಾಡಿ, ಲೈಕ್ ಮಾಡಿ.
ಏಟ್ ಮಾಡಿ.
ಲೈಕ್ ಮಾಡಿ. Okay, bye.
ಬಾಯ್.